ಪೂಜಾ ಅವರೇ, ಹೋಗಿ ಬರ್ತೀರಂಗಾರ ಊರಿಗೆ?
ಹ್ಞೂ, ಹೋಗಿ ಬರ್ತೇನೆ ರೀ.
ಇಲ್ಲೇ ಇರಬೇಕಾಗಿತ್ತೇನೋ.
ಪೂಜಾ, ಒಂದು ಕೆಲಸ ಮಾಡಿಬಿಡುವ ನೀ. ಇಲ್ಲಿ ನಿಮ್ಮೂರಿಂದ ಹೆಂಗಿದ್ರು ದಾಡಕ್ಕ ಅಪ್ ಆ್ಯಂಡ್ ಡೌನ್ ಮಾಡೋದು ಭಾಳ ಕಷ್ಟಕ್ಕೈತಿ, ಬಸ್ಗಳು ಭಾಳ ರಶ್ ಇರ್ತಾವಲ್ಲ. ನಮ್ಮನೆಗೆ ಉಳಿದ್ ಬಿಡ, ಇಲ್ಲಿ ಕಾಲೇಜ್ಗೆ ಹೋಗಿ ಬಂದು ಮಾಡುವಂತೆ.
ಹಾಂ, ಇದು ನೋಡು, ಬೆಸ್ಟ್ ಐಡಿಯಾ.
ಅಯ್ಯೋ, ಅದಂಗೆ ಆಕೈತ್ರಿ. ಇಲ್ಲಿಲ್ಲ, ನಂಗೆ ನಮ್ಮ ಮನೆ ಬಿಟ್ಟು ಬೇರೆ ಕಡೆ ಎಲ್ಲೂ ಹೊಂದಂಗಿಲ್ಲ. ನಾನು ಹೋಗಿ ಬರ್ತೇನೆ ರೀ. ಹ್ಞೂ.
ಅಯ್ಯೋ ಪೂಜಾ, ಅಷ್ಟೇ ಖರ್ಚು ಮಾಡತ್ತಿ? ಹೋಗುವಂತೆ ಹೋಗುವಂತೆ, ಅವರೇ ಬರ್ತಾರಲ್ಲ ನಿಮ್ಮ ಜೊತೆನೇ ಈಗ. ಹಾಂ, ನಾನು ಬರ್ತೇನಲ್ಲ ನಿಮ್ಮ ಮನೆಗೆ ಈಗ.
ಬರ್ರಿ ಮತ್ತೆ, ಅವರೆಲ್ಲ ಹೋಗ್ಯಾರ. ನಾವು ನಾವು ಇಷ್ಟ ಇಲ್ಲ ಅಂತ ಏನು ಮಾಡೋದು? ನಡ್ರಿ, ನಾವು ಹೊರಗೆ ಹೋಗೋಣ.
ಹ್ಞೂ ಸರಿ, ನಡ್ರಿ ಹೋಗೋಣ. ಪೂಜಾ, ಬ್ಯಾಗ್ ಬಿಡ್ರಿ, ನಾ ತೊಗೊಂಬರ್ತೇನೆ.
ನೀವ ಹೇಳಕತ್ತೀರ ಈ ಮಾತು?
ಹಾಂ, ಆ್ಯಕ್ಚುಲಿ ನಿಮ್ಮ ಕೈ ನೋವಾಗಿತ್ತಲ್ಲ, ಅದಕ್ಕೆ. ಲೀಲ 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 ಲೀ ಅಣ್ಣ.
ಓಹೋ ಹೋ ಹೋ ಅಣ್ಣ.
ಅಂದ್ರೆ ಆ್ಯಕ್ಚುಲಿ ಅವ್ರಿಗೆ ಗಾಡಿ ಹಾಸಿ ಕೈ ನೋವು ಮಾಡಿದ್ದಾನ ಅಲ್ಲ, ಈಗ ಈಗರ ಕೈ ಆರಾಮಾಗೈತಿ. ಈಗ ಅಷ್ಟು ವಜ್ಜಿ ಬ್ಯಾಗ್ ಎತ್ಕೊಂಡ್ರೆ ಇನ್ನಟ್ಟು ಕೈ ನೋವಂಗಿಲ್ಲನ, ಅದಕ್ಕೆ ನಾನು ತೊಗೊಂಡೋಗ್ತೇನೆ ಅಷ್ಟಪ್ಪ, ಮ ಮತ್ತೇನಿಲ್ಲ.
ಓಹೋ ಹೋ, ಕೈ
ನೋವಾಗಿತ್ತ? ಹಾಂ ಹಾಂ, ತಗೋ ತಗೋ, ಬ್ಯಾಗು ತಗೋ, ಇಲ್ಲ ಅಂದ್ರೆ ಅವ್ರನ್ನೂ ಹೊತ್ಕೊಂಡು ಹೋಗು. ಹಾಂ, ಏನಂದಿ? ಏನಿಲ್ಲ, ಇಂಥ ಹೆಲ್ಪಿಂಗ್ ನೇಚರ್ ಇರ್ಬೇಕನ್ನ. ಮಾಡು ಮಾಡು ಮಾಡು, ಪೂಜಾ ಅವ್ರಿಗೆ ಹೆಲ್ಪ್ ಮಾಡು.
ಇರ್ಲಿ ಬಿಡ್ರಿ ಸಿದ್ಧಾರ್ಥರ, ನಿಮ್ಗೆ ಯಾಕೆ ಕಷ್ಟ, ನಾ ತೊಗೊಂಡು ಹೋಗ್ತೇನಂತ.
ಅಯ್ಯೋ ಕೊಡ್ರಿ, ನಡ್ರಿ.
ಅಯ್ಯೋ ಅಣ್ಣ, ನೋಡಿದ್ಯಾ ಅವನ್ನ? ಒಂದು ಹುಡುಗಿ ಕಂಡ್ರೆ ಹಾಕಿದ್ದಿಲ್ಲ ಹಂಗ, ಸಿಡಿ ಸಿಡಿ ಅಂತಿದ್ದ. ಆ ಪೂಜಾ ಜೊತೆ ಎಷ್ಟು ಚಲೋ ಮಾತಾಡ್ತಾರ ನೀವ.
ಹ್ಞೂ, ಯಾ ಆಸಾಮಿ ಯಾವಾಗ ಯಾರ ಕಡೆ ಹೆಂಗೆ ಬಗ್ತೈತಿ ಅಂತ ಹೇಳಕ್ಕೆ ಆಗಂಗಿಲ್ಲ. ಯಾರು ಎಲ್ಲಿ ಬಗ್ತಾರೋ ಅಲ್ಲೇ ಬಗ್ತಾರೆ. ಹ್ಞೂ, ಹೋಗ್ಲಿ ಬಿಡು, ಆರಾಮಾಗಿರ್ಲಿ ಬಿಡು, ಖುಷಿ ಪಡು.
ಅಯ್ಯೋ, ನನಗೇನು ಖುಷಿನಪ್ಪ.
ಸರಿ ಆಯ್ತು, ನಾನು ಗಾಡಿ ಚಾವಿ ತೊಗೊಂಬರ್ತೀನಿ, ಇವ್ರನ್ನ ಅಷ್ಟು ಬಿಟ್ಟು ಬರ್ತೇನಂತ. ಹ್ಞೂ, ಬರಲಾ ಶಶಿ?
ನೈರಂದ್ರೆ ಹಿಂಗೆ ಇರ್ತೀರಿ ನೋಡು.
ಈರಂದ್ರೆ ಇರ್ಬೋದಿತ್ತಪ್ಪ. ಹ್ಞೂ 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 ಶಶಿ, ಓ ಸಾರಿ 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 ಸಾರಿ, ನೀವು ಆರಾಮ್ ಬರ್ರಿ.
ಪದೇ ಪದೇ ನಾನು ನಿಮ್ಮ ಮುಂದೆ ಎಲ್ಲಾರನ್ನೂ ಸಿಗಿಸ್ಕೋದ ಆತ್ ನಾನು. ನಡ್ರಿ ನಡ್ರಿ, ಇಲ್ಲಿಂದ ಮೊದಲು ಜಾಗ ಖಾಲಿ ಮಾಡ್ರಿ. ಛೇ, ನಾ ಅನ್ಕೊಳ್ಳೋದ ಒಂದು, ಇಲ್ಲ ಆಗೋದ ಒಂದು. ಆ ಸಿದ್ಧಾರ್ಥಗ ಪೂಜಾನ್ ಮೇಲೆ ಏನು ಸಾಫ್ಟ್ ಕಾರ್ನರ್ನ, ಬರೀ ಅಕ್ಕಿನ ಜೊತೆನೇ ಮಾತಾಡ್ತಾನೆ. ಈಗ ಅವ ಹೋಗಿದ್ದು ಅಕ್ಕಿ ಸಂಬಂಧನ ಹೋಗಿರ್ತಾನವ. ಯಾಕೋ ಅವರಿಬ್ಬರ ಮಧ್ಯೆ ಏನೋ ಮಿಸ್ಬಿಡಾಕತೈತಿ. ಹ್ಞೂ ಹ್ಞೂ ಇದನ್ನ ಇಲ್ಲಿಗೆ ಬಿಡಬಾರ್ದು.
ಅವರಿಬ್ಬರನ್ನು ಕ್ಲೋಸ್ ಆಗಿಬಿಟ್ನಿ ಅಂದ್ರೆ ಅದು ನನಗೆ ತೊಂದರೆ. ಅವರಿಬ್ಬರು ಎಷ್ಟು ಹತ್ರ ಆಕ್ಕಾರೋ ನಾ ಅಷ್ಟು ಸಿದ್ಧಾರ್ಥನಿಂದ ದೂರ ಹಾಕೋ ಅಂತಲೇ ಹೋಗ್ತೀನಿ. ಆಮೇಲೆ ನನ್ನ ಅವನ ಮದ್ವೆ ಮಾತು ಕನಸ್ನ ಅದ. ಹ್ಞೂ ಹ್ಞೂ ಹಂಗಾಗಿ ಮಾತ್ರ ಬಿಡಲೇಬಾರ್ದು. ಹ್ಞೂ ಸಿಂಚು ಸಿಂಚು ಸಿಂಚು, ಏನಾತು? ನನಗೇನಾಗಿಲ್ಲ, ನಿನಗೇನಾಗೈತಿ? ಹಂಗೆ ಯಾಕಂತಿ ಗರ ಬಡ್ದಾರ್ಗತೆ?
ಅದ ಆಕಿಗೆ ನಿನ್ನಿಂತ್ರ ಫಂಕ್ಷನ್ನಾಗ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗಿರ್ಬೇಕು, ಅದ್ರಾಗ ರೆಸ್ಟು ಆಗ್ಲಿಲ್ಲಲ್ಲ. ಇನ್ನು ಮನೆಗೆ ಹೋದ್ಮೇಲೆ ಆರಾಮ್ ರೆಸ್ಟ್ ಮಾಡಿ ಮಗಳ, ಏನು ಟೆನ್ಷನ್ ಇಲ್ಲ, ಆರಾಮ್ ರೆಸ್ಟ್ ಮಾಡು, ಆಮೇಲೆ ಕಾಲೇಜ್ಗೆ ಹೋಗುವಂತಿ.
ಹಾಂ ಪಾಪ, ಹಂಗೆ ಮಾಡ್ತೇನೆ ಹಂಗೆ ಮಾಡ್ತೇನೆ.
ಎಂಗೇಜ್ಮೆಂಟ್ ಅಂತರೂ ಸಿದ್ಧಾರ್ಥಪ್ಪ ಭಾಳ ಮಸ್ತ್ ಆತು ಬಿಡು. ಏ ಅಗದಿ ನಂಬರ್ ಒನ್. ಹ್ಞೂ ಹೌದ್ರಿ, ಭಾಳ ಚಲೋ ಅಂತ. ನನಗೆ ನನ್ನ ತಂಗಿದು ಎಂಗೇಜ್ಮೆಂಟ್ ಭಾಳ ಅದ್ದೂರಿಯಾಗಿ ನಡಿಬೇಕಂತ ಭಾಳ ಆಸೆ ಇತ್ತು. ಆಕಿ ನನಗಿರಾಕೆ ಒಬ್ಬಾಕೆ. ನಮ್ಮ ಪಪ್ಪ ಸಾಯುವಾಗ ಹೇಳೋಗಿದ್ರಿ, ನಿಮ್ಮ ತಮ್ಮಂದು ನಿಮ್ಮ ತಂಗಿದು ನಿಮ್ಮ ಅವ್ವನ ಜವಾಬ್ದಾರಿ ನಿನ್ನ ಮೇಲೆ ಇಟ್ಟು ಹೊಂಟೇನಪ್ಪ, ಅವ್ರನ್ನ ಒಳ್ಳೆ ದಾರ್ಯಾಗ ಹಚ್ಚೋದು ನಿಮ್ಮ ಅವ್ವನ ಚಂದಾಗಿ ನೋಡ್ಕೋದು ನಿನ್ನ ಜವಾಬ್ದಾರಿ ಅಂತೇಳಿ. ನಾನು ನನ್ನ ಕರ್ತವ್ಯ ಮಾಡತ್ತೇನೆ ಅಷ್ಟೇ ರೀ.
ಇಷ್ಟು ಸಣ್ಣ ವಯಸ್ಸೊಳಗೆ ಇಷ್ಟೆಲ್ಲ ಅರ್ಥ ಮಾಡ್ಕೊಂಡಿಲ್ಲಪ್ಪ ನೀನು. ನೋಡ್ರಿ ನನ್ನ ಮನ್ಸಿಗಂತ್ರ ಭಾಳ ಖುಷಿ ಆಕೈತೆ ನಾವು ಸಿದ್ಧಾರ್ಥ. ನೀವೆಲ್ಲ ಮಾತಾಡ್ಕೊಂತೀರಿ, ನಾ ಒಂದು ಏನಾರ ನಾಷ್ಟ ಮಾಡ್ಕೊಂಬರ್ತೇನೆ. ಹಾಂ.
ಅಯ್ಯೋ ಅತ್ತೀರ, ಹಿಂಗಂತ ಬೇಜಾರು ಮಾಡ್ಕೋಬೇಡ್ರಿ. ನೀವ ಅಂದ್ರಲ್ಲ ನಮ್ಮ ಊರಿಗೆ ಒಂದ್ಸಲ ಬರೋನು, ಊಟಕ್ಕೆ ಎಲ್ಲಾರನ್ನೂ ಕರ್ಕೊಂಡು ಹೋಗ್ತೇನೆ ಹೊಲಕ್ಕೆ ಅಂತೇಳಿ, ಅವಾಗ ನಾನೇ ಬರ್ತೀನಂತ. ಈಗ ನಂಗೆ ಟೈಮ್ ಇಲ್ರಿ. ನಾನು ಈಕಿದು ಶಶಿ ಎಂಗೇಜ್ಮೆಂಟ್ ಸಂಬಂಧ ನನಗೆ ಕಂಪಿ ಆಫೀಸ್ಗೆ ಹೋಗೋಕ್ಕಾಗಿಲ್ಲ ಚಂದಗೆ, ಏನೂ ನೋಡ್ಕೊಳಕ್ಕಾಗಿಲ್ಲ, ಎಲ್ಲ ಸಿದ್ಧಾಂತದ ಮೇಲೆ ಬಿಟ್ಬಿಟ್ಟಿನಿ. ಹಿಂಗಾಗಿ ನಾನು ಎಲ್ಲ ಹೋಗಿ ನೋಡ್ಕೋಬೇಕ್ರಿ, ಕೆಲಸ ಭಾಳ ಅದಾವ. ನಾ ಇಲ್ಲಿ ಕುಂತ್ಬಿಟ್ನಿ ಅಂದ್ರೆ ನಂಗೆ ಭಾಳ ಟೈಮ್ ಆಗ್ಬಿಡ್ತೈತಿ. ನಾ ಏನು ಬರ್ತೇನೆ ರೀ.
ಅಯ್ಯಪ್ಪ, ಅದೆಂಗಾಕೈತಿ? ಇಲ್ಲಿ ತನಕ ಬಂದು ನಮ್ಮನೆಗೆ ಬರೋದಿಲ್ಲನ? ನಮ್ಮನೆಗೆ ಹೋಗುನ್ ಬಾ.
ಅಯ್ಯೋ ಆಂಟಿ, ಏ ಇಲ್ರಿ, ಮನ್ ಭಾಳ ಅಂದ್ರೆ ಭಾಳ ಲೇಟ್ ಆಕೈತಿ, ನಾ ಬರ್ತೇನೆ ರೀ. ಇಲ್ಲ ಅರ್ಜೆಂಟ್ ಐತೆ ನಂದು, ಇಲ್ಲಂದ್ರೆ ನಾ ಯಾಕೆ ನಿಲ್ತೀನಿ, ಇನ್ನೂ ಸ್ವಲ್ಪ ಹೊತ್ತು ನಿಲ್ತಿದ್ದೆ. ನಾ ಬರ್ತೇನೆ ಇನ್ನ.
ಏ, ಒಂದು ಕಪ್ ಚಹಾ ಕುಡ್ದ ಹೆಂಗೆ ಹೋಗ್ತಿ? ಪೂಜಾ, ಒಂದು ಕಪ್ ಚಹಾ ಮಾಡ್ಕೊಂಬರವ ಹೋಗ್. ಹ್ಞೂ ಬೇ.
ಅಯ್ಯೋ ಅತ್ತಿರಿ, ನಾ ಹೇಳಿದ್ದ ಕೇಳಂಗಿಲ್ರಿಪ್ಪ ನೀವು.
ಅಲ್ಲಪ್ಪ ಸಿದ್ಧಾರ್ಥ, ಬಾಯಿ ತುಂಬ ನೋಡಿದ್ರೆ ಅತ್ತಿ ಅಂತಿ, ಒಂದು ಕಪ್ ಚಹಾ ಕುಡಂಗಿಲ್ಲ. ನಮ್ಮ ಮನ್ಸಿಗೂ ಬೇಜಾರಾಕೈತಿ. ನಿಮ್ಮ ಮನ್ಯಾಗ ಒಂದಿನ ಉಳಿದಷ್ಟೆಲ್ಲ ತಿಂದು ಉಂಡು ಬಂದೇವು ನಾವು. ನಮ್ಮ ಮನ್ಯಾಗ ಒಂದು ಕಪ್ ಚಹಾ ಕುಡ್ದು ಹೋಗ್ಲಿಲ್ಲ ಅಂದ್ರೆ ನಮ್ಮ ಮನ್ಸಿಗೆ ಬೇಜಾರಾಗಂಗಿಲ್ಲನ?
ಆತ್ರಿ, ನೀವು ಹೇಳ್ದಂಗೆ ಆಗಲಿ.
ಆ ಹುಡುಗಗ ಏನಾರ ಮಾಡಿಕೊಡ್ರಿ, ಹಂಗ ಕುಂಡ್ರಿಸಿರಲ್ಲ ಅವನ ಅವನ ಅವನ. ಅವರು ತಿನ್ನಾಕ ಬಲ್ರಂತ. ಏನ ರವಾ ಆಯ್ತು ನೋಡ್ ಮನ್ಯಾಗ, ತಂದೆವ್ ನಾವು ಬೆಳಗ್ಗೆ ಎಲ್ಲ ಖಾಲಿ ಮಾಡಿ ಹೋಗಿದ್ದೆಲ್ಲ ತಂದು ನಾನು ನನ್ನ ಮಗ ಮೊಮ್ಮಗ ಉಪ್ಪಿಟ್ಟು ಮಾಡ್ಕೊಂಡು ತಿಂದೇವಿ. ಐತ್ ನೋಡ್ ರವಾ, ಉಪ್ಪಿಟ್ಟು ಮಾಡ್ಕೊಡೋಗ ಹುಡುಗಗ.
ಗಿರಿಜಕ್ಕಾರ, ನಿಮ್ಮ ಅತ್ತಿ ಕಾಡ್ ತಪ್ಪಲ್ ಬಿಡ್ರಿ ನಿಮ್ಗೆ ಇದ ಜನ್ಮದಾಗ. ಯಾಕ್ರಿ ಅಮ್ಮಾರಿಗೆ ಒಂಚೂರು ಕಿವಿ ಕೇಳಂಗಿಲ್ಲನ್ರಿ?
ಯಪ್ಪ ಸಿದ್ಧಾರ್ಥ, ಆಕಿದೊಂದು ದೊಡ್ಡ ತಲೆನೋ. ಕಿವಿ ಕೇಳ್ರು ನಿಮ್ಮಮ್ಮ ಯಾವಾಗ ನನಗೆ ಬೈಲಿ ಅಂತ ಕಾರಣ ಹುಡುಕ್ತಾನೆ ಇರ್ತಾಳೆ. ಒಟ್ಟು ಬೈಯಾಕ ಒಂದು ಏನಾರ ಸಿಕ್ಕರ್ ಸಾಕ, ಸಿಗ್ಲಿಲ್ಲ ಅಂದ್ರೂ ಬೈತಾರೋ ಮಾರಾಯ. ತಗೋರಿ ಚಾ ತಗೋರಿ. ಆತ್ ತಗೋ ಗಿರ್ಜಿ. ಆ, ಸಿದ್ಧಾರ್ಥಪ್ಪ, ನಾವಿನ್ನ ಬರ್ತೇವಪ್ಪ. ಮನ್ಯಾಗ ಹಂಗ ದನ ಕರ ಬಿಟ್ಟು ಹೋಗೇವಿ, ಏನಾಗ ಯಾವ ಪರಿಸ್ಥಿತಿ ಹೋಗಿ ನೋಡ್ತೇವಟ್.
ಆಯ್ತಂಟಿ, ಹೋಗ್ಬರ್ರಿ.
ಮತ್ತೆ ಬಾಪ. ಹಾ ನೋಡು, ಈ ಸಲ ಅಂತೂ ಹಂಗ ಹೊಂಟಿ ಅರ್ಜೆಂಟ್ ಕೆಲಸ ಐತೆ ಅಂತ ಹೇಳಿ ಮುಂದಿನ ಸಲ ಅಂತೂ ನಮ್ಮ ಮನೆಗೆ ಬಂದು ಹೋಗಬೇಕನ್ನಿಲ್ಲ ಅಂದ್ರೆ ನಾ ಮಾತ್ರ ಬಿಡೋಕೆ ಇಲ್ಲ ನೋಡು ಮತ್ತೆ.
ಅಯ್ಯೋ ಆಂಟಿ, ನೀವು ಹೇಳೋದು ಹೆಚ್ಚ ನಾ ಬರೋದು ಹೆಚ್ಚ. ಬಂದ ಹೋಗ್ತೀನಿ ತಗೋರಿ, ನೀವು ಹೇಳೋದೇ ಬೇಕಾಗಿಲ್ಲ ಇನ್ನು.
ಅಲ್ಲ ಶಾಂತಕ, ಇಲ್ಲಿ ನಾಷ್ಟ ಮಾಡ್ಕೊಂಡು ಹೋದ್ರಗಪ್ಪ. ನೀ ಏನು ಹೊಟ್ಟಿ ಮಾಡಿ ಕನ್ನ ಮಾಡಿ ಕಟ್ಟಿ ಮಾಡಿ ಎಲ್ಲಿ ಗಿರ್ಜಿ ನಮ್ದು ಅಲ್ಲಿ ಮಾಡ್ಕೊಂಡು ಬಂದು ಈಗ ನಾಷ್ಟ. ಅಯ್ಯ ಅಯ್ಯ ಬೇಡ, ಕೆಲಸ ಬಾಳ್ದಾವು. ಆ, ನಡಿ ಪಾರಿ, ಹೋಗು ನಡಿ. ಹ್ಞೂ ನಡ್ರಿ ಅತ್ಯಾರ.
ಆಯ್ತು ತಗೋಪ್ಪ, ನಾನು ಬರ್ತೀನಿ. ಆಯ್ತು ರೀ ಆಂಟಿ. ಸರಿ ಆಂಟಿ. ಆಯ್ತು ರೀ ಮಾಮ ರೀ, ನಾನು ಬರ್ತೀನಿ ರೀ ನಾನು. ಆಯ್ತಪ್ಪ ಸಿದ್ಧಾರ್ಥ, ಮತ್ತೆ ಬರ್ಕೊಂತ ಹೋಗ್ಕೊಂತ ಮಾಡ್ರಿ. ಹಾಂ, ಹ್ಞೂ ಸರಿ ಆಂಟಿ.
ಒಂದೇ ಒಂದೇ ನಿಮಿಷ ತಡ್ರಿ ಸಿದ್ಧಾರ್ಥ, ಬನ್ರಿ. ರೀ ಬರ್ಲ ಒಂಚೂರ.
ಎದಕ್ಕೋ ಮಾರಯ್ಯ?
ಬರ್ರಿ.
ಹಾಂ, ಬಂತಡಿ. ಸರಿ ಪೂಜಾರಿ, ನಾನು ಇನ್ನು ಬರ್ತೀನಿ.
ಹ್ಞೂ ಆಯ್ತು. ಅಯ್ಯೋ ಆ ಸಿದ್ಧಾರ್ಥ ರೇ, ಕಣ್ಣು ಕಾಣಂಗಿಲ್ಲ ನಿಮ್ದು.
ಅಯ್ಯೋ ಸಾರಿ, ಗೊತ್ತಾಗಲಿಲ್ಲ. ಸರಿ, ನಾ ಬರ್ತೇನೆ ಇನ್ನು.
ಹ್ಞೂ ಸರಿ. ಯಪ್ಪ ಸಿದ್ಧಾರ್ಥ.
ಏನತ್ರಿ?
ಅದ ನಿಮ್ಮ ಮಾವ ಹೊಲ್ದಾಗ ಶೇಂಗಾ ಹಾಕಿದ್ದಪ್ಪ, ಒಂದ್ ಚೀಲ ಶೇಂಗಾ ಹಾಕ್ತಾನಂತ ಗಾಡ್ಯಾಗ, ತಡಿಪ.
ಅಯ್ಯೋ ಅತ್ತಿರಿ, ಅದೆಲ್ಲ ಯಾಕೀಗ?
ಮನ್ಯಾನಪ್ಪ, ಹೊರಗಿನೂ ಅಲ್ಲ ಹೊಲ್ದಾನು ಬೆಳೆದಿದ್ದು, ತಗೊಂಡೋಗಿ ಎಲ್ಲಾರು ಅಮ್ಮಾರ ನಮ್ಮ ಶಶಿ ಅದು ಎಲ್ಲಾರು ತಿಂತಾರ.
ಅಯ್ಯೋ ಮಾಮಾರಿ, ಇಷ್ಟು ವಜ್ಜನ್ ಚೀಲ ಇಷ್ಟುಕೊಂಡ? ಏ ಮಾರಾಯ, ಇವೆಷ್ಟಿರ್ತಾವ ಹೋಗ, ಅದ್ರಾಗ ಬುಡ್ಡಿ ಬಾಡಿರ್ತಾವ, ಒಂದು ಅರ್ಧ ಚೀಲ ಬರ್ತಾವ ಅಷ್ಟು ಚಲೋ ಕಾಳು. ತಗಿ ತಗಿ ಗಿಟ್ಟಿದ ಇದು ಡಿಗೆ ಗಾಡಿ ಡಿಕ್ಕಿ ತೆಗಿಪ ಹಾಕ್ತಾನೆ. ಸುಳ್ಳ ವಜ್ಜ ಮಾಡತ್ತೀರಿ ನೋಡ್ರಿ ಇದನ್ನೆಲ್ಲ ನನಗೆ ನೀವು. ಏನಾಗೋದಿಲ್ಲ, ತೆಗಿ ಹಾಕ್ತಾನೆ. ಹ್ಞೂ ಬರ್ರಿ.
ಸ್ವಲ್ಪ ಸಮಯದ ನಂತರ.
ಆತು ತಗೋರಿ ಮಾಮಾರಿ, ಹತ್ತಿರಿ ಪೂಜಾ, ನಾ ಏನು ಬರ್ತೀನಿ.
ಆತಪ್ಪ ಹೋಗ್ಬಾ. ಎಷ್ಟು ಒಳ್ಳೆ ಹುಡುಗ ನೋಡ್ರಿ ಇವ. ಅಷ್ಟು ಶ್ರೀಮಂತ ಇದ್ರು ಒಂದೀಟ್ ಜಂಬಿಲ್ಲ, ಒಂದೀಟ್ ದುರಂಕಾರ ಇಲ್ಲ. ಭಾರಿ ಒಳ್ಳೆ ಹುಡುಗ ನಮ್ಮ ಸಿದ್ಧಾರ್ಥಪ್ಪ. ಹಂಗೂ ಒಂದು ಬಂಗಾರದಂಥ ಹುಡುಗೇ ಸಿಗ್ಲಿಪ್ಪ.
ಹ್ಞೂ ನಡೀನ, ಬಿಡ ಬಿಡ, ಅರ್ವಿ ಕಳೆದ ಮುಂದಿನ ಕೆಲಸ ನೋಡು ನಡೀನ, ಹೊಲಕ್ಕೆ ಹತ್ತುನ, ನಾಲ್ಕು ದಿನ ಆತು ಹೊಲಕ್ಕೆ ಹೋಗ್ಲೆ.
ಹ್ಞೂ ನಡ್ರಿ ನಡ್ರಿ.